ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಅದ್ಭುತ ಶಕ್ತಿಯರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾವು ಪೂಜೆ ಮಾಡುವಂತಹ ಆರಾಧ್ಯ ದೈವವಾಗಿರ್ತಕ್ಕಂಥ ದೀಪಯಕ್ಷಿಣಿ, ದೀಪಯಕ್ಷಿಣಿಯ ಒಂದು ಅದ್ಭುತ ಒಂದು ಸಿದ್ಧಿಯನ್ನು ನಾವು ಹಲವಾರು ಜನಗಳಿಗೆ ಕೊಟ್ಟಿದ್ದೀವಿ. ಇನ್ನು ದೀಪಯಕ್ಷಿಣಿಯ ಒಂದು ಸಿದ್ಧಿಯನ್ನು ಬಂದು ತಗೊಂಡು ಹೋಗ್ತಾನೆ ಇರ್ತಾರೆ. ಆ ಒಂದು ಯಕ್ಷಿಣಿಯ ಒಂದು ವಿಚಾರದಲ್ಲಿ ನಾವು ಮಾಡ್ಕೊಂಡಿರ್ತಕ್ಕಂಥ, ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ದೀಪಯಕ್ಷಿಣಿ, ಸ್ವಪ್ನ ಯಕ್ಷಿಣಿ, ತಾಂತ್ರಿಕ ಯಕ್ಷಿಣಿ, ಭೂತ ಯಕ್ಷಿಣಿ, ಅದ್ರ ಜೊತೆಗೆ ಇವತ್ತು ಚರಯಕ್ಷಿಣಿ ಅಂತಕ್ಕಂಥ ಒಂದು ಅದ್ಭುತ ವಿಚಾರ. ಈ ಚರಯಕ್ಷಿಣಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಆ ದೇವಿ ಚರಯಕ್ಷಿಣಿಯನ್ನು ಒಂದು ಸಲ ನಾವು ಒಂದು ಸಿದ್ಧಿಯನ್ನು ಮಾಡ್ಕೊಂಡ್ಬಿಟ್ರೆ ಯಾವ ಜಾಗದಿಂದ ಯಾವ ಜಾಗಕ್ಕೆ ಬೇಕಾದರೂ ಆ ಚರಯಕ್ಷಿಣಿಯನ್ನು ನಾವು ಕಳಿಸ್ಬೋದು, ನಮ್ಮ ಎಲ್ಲ ಕೆಲಸಗಳನ್ನು ಮಾಡ್ಕೋಬೋದು. ಸೂಕ್ಷ್ಮ ರೂಪದಲ್ಲಿ ನಮಗೆ ಹೆಂಡತಿಯ ಒಂದು ಪತ್ನಿಯ ಒಂದು ರೂಪದಲ್ಲಿರ್ತಾಳೆ, ತಾಯಿಯ ರೂಪದಲ್ಲಿ ಇರ್ತಾಳೆ, ಅಕ್ಕ ತಂಗಿಯರ ರೂಪದಲ್ಲಿ ಇರ್ತಾಳೆ, ಬಂಧು ಬಳಗದ ರೂಪದಲ್ಲಿ ಇರ್ತಾಳೆ, ದೇವಿಯ ರೂಪದಲ್ಲಿ ಇರ್ತಾಳೆ, ಮಹಾಶಕ್ತಿಯ ರೂಪದಲ್ಲಿ ಇರ್ತಾಳೆ. ಈ ರೀತಿಯಲ್ಲಿ ನಾವು ಯಾವ ರೀತಿಯಲ್ಲಿ ಸಂಕಲ್ಪ ಮಾಡ್ಕೋತೀವೋ ಆ ರೀತಿಯಲ್ಲಿ ಆ ರೂಪದಲ್ಲಿ ಆ ದೇವಿ ಇರ್ತಾಳೆ. ಹಾಗಾಗಿ ಆ ಚರಯಕ್ಷಿಣಿಯನ್ನು ನಾವು ಹಿಂದೆ ತಂದು ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಕಲಶದಲ್ಲಿ ಬಂಧನವನ್ನು ಮಾಡಿ ಇಟ್ಕೊಂಡಿದ್ದೀವಿ. ಈ ಒಂದು ಕಲಶ ಬಂದು ಚರಯಕ್ಷಿಣಿ ಕಲಶ. ಈ ಚರಯಕ್ಷಿಣಿ ಕಲಶದಲ್ಲಿ ಆ ದೇವಿಯನ್ನು ನಾವು ಸಿದ್ಧಿ ಮಾಡಿಕೊಂಡು ಬಂಧನ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಈ ಚರಯಕ್ಷಿಣಿಯ ಒಂದು ಸಿದ್ಧಿಯನ್ನು ನಾವು ಇಲ್ಲಿಯ ತನಕ ಯಾರಿಗೂ ಕೊಟ್ಟಿದ್ದಿಲ್ಲ. ಚರಯಕ್ಷಿಣಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿ, ನಮ್ಮ ಎಲ್ಲ ಕೆಲಸಗಳನ್ನು ಅನುಕೂಲ ಮಾಡಿಕೊಡುವಂಥದ್ದು. ನಾವು ಕೋರ್ಟು ಕಚೇರಿ ಕೆಲಸಗಳಲ್ಲಿ ಎಷ್ಟೋ ವರ್ಷ ನಮ್ಗೆ ತೊಂದರೆ ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಚರಯಕ್ಷಿಣಿಯ ಸಿದ್ಧಿಯನ್ನು ತಗೊಂಡು ಆ ದೇವಿಯನ್ನು ನಾವು ಮುಂದೆ ನಿಲ್ಲಿಸ್ಕೊಂಡ್ಬಿಟ್ರೆ ನಮಗೆ ಸೋಲು ಅನ್ನೋದೇ ಇರೋದಿಲ್ಲ. ಇನ್ನು ಯಾರೋ ನಮ್ಮ ದುಡ್ಡು ತಗೊಂಡು ಅನ್ಯಾಯವಾಗಿ ಮೋಸ ಮಾಡ್ತಾ ಇರ್ತಾರೆ. ಅಂತಹ ವಿಚಾರದಲ್ಲಿ ಅಥವಾ ಇನ್ನು ಏನೇ ಯಾವುದೇ ಥರದ ಸಮಸ್ಯೆಗಳಿದ್ರು, ಯಾವುದೇ ಥರದ ತೊಂದರೆ ಇದ್ದರೂ ಕೂಡ ಚರಯಕ್ಷಿಣಿ ನಮಗೆ ಬಹಳ ಅನುಕೂಲವನ್ನು ಮಾಡಿಕೊಡುವಂಥ ಒಂದು ವಿಶೇಷ ಶಕ್ತಿ ಇರುವಂಥ ದೇವಿ. ಈ ಚರಯಕ್ಷಿಣಿಯ ಒಂದು ಸಿದ್ಧಿಯನ್ನು ಮಾಡ್ಕೋಬೇಕಾದ್ರೆ ಹೆಂಗೆ ಮಾಡಬೇಕು ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಚರಯಕ್ಷಿಣಿಯ ಸಿದ್ಧಿಯನ್ನು ಮಾಡ್ಕೋಬೇಕಾದ್ರೆ ನಿಮಗೆ ಮಧ್ಯರಾತ್ರಿಯಲ್ಲಿ ಆ ದೇವಿಯನ್ನು ನಾವು ಸಿದ್ಧಿಗೆ ರೆಡಿಯಾಗಬೇಕು. ಯಾವ ಟೈಮಲ್ಲಿ? ರಾತ್ರಿ 9 ಗಂಟೆಯ ನಂತರ ಬೆಳಗಿನ ಜಾವ 3 ಗಂಟೆ ಒಳಗಡೆ ಈ ದೇವಿಯ ಸಿದ್ಧಿಯನ್ನು ಮಾಡ್ಕೊಳ್ಳೋಕ್ಕೆ ಯೋಗ್ಯವಾಗಿರ್ತಕ್ಕಂಥ ಟೈಮ್. ಪ್ರಶಾಂತವಾಗಿರ್ತಕ್ಕಂಥ ಜಾಗದಲ್ಲಿ, ಯಾರ್ದು ಕಾಟ ಇರಬಾರ್ದು ಅಂಥ ಜಾಗದಲ್ಲಿ ಕೂತ್ಕೊಂಡು ಚರಯಕ್ಷಿಣಿಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ನಾವು ಕೂತ್ಕೊಳ್ಳುವಂಥ ಜಾಗದಲ್ಲಿ ರಕ್ತಚಂದನ ಅಂತ ಹೇಳ್ತೀವಿ, ರೆಡ್ ವುಡ್, ರೆಡ್ ಸ್ಯಾಂಡಲ್ವುಡ್, ರಕ್ತಚಂದನ. ಆ ರಕ್ತಚಂದನವನ್ನು ನಾವು ಕೂತ್ಕೊಳ್ಳುವಂಥ ಪೀಠದ ಕೆಳಗಡೆ ಹಾಕ್ಕೊಂಡಿರಬೇಕು. ರಕ್ತಚಂದನದ ಪೀಠದ ಮೇಲೆ ನಾವು ಕೂತಿರಬೇಕು. ಇನ್ನೊಂದು ರಕ್ತಚಂದನದ ಒಂದು ಹಲಿಗೆಯ ಮೇಲೆ ಚರಯಕ್ಷಿಣಿಯ ಒಂದು ಚಿತ್ರ ಬರೆದು, ಆ ಚರಯಕ್ಷಿಣಿಯ ಚಿತ್ರ ಎಲ್ಲ ನಾವೇ ಬರ್ಕೊಡ್ತೀವಿ ನೀವು ತೊಗೊಂಬಂದರೆ. ಆ ಚರಯಕ್ಷಿಣಿಯ ಚಿತ್ರವನ್ನು ಬರ್ಕೊಂಡು ಚರಯಕ್ಷಿಣಿಯ ಒಂದು ಪೂಜೆಯನ್ನು ಮಾಡ್ತಾ ವಿಶೇಷವಾಗಿರ್ತಕ್ಕಂಥ ಚರಯಕ್ಷಿಣಿ ಸಿದ್ಧಿಯನ್ನು ಮಾಡ್ಕೊಳ್ಳುವಂಥದ್ದು. ಇದನ್ನು ಯಾವಾಗ ನೀವು ಸಿದ್ಧಿ ಮಾಡಿಕೊಂಡು ನಿಮಗೆ ದೇವಿ ಬಂದು ಮಧ್ಯರಾತ್ರಿಯಲ್ಲಿ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾಳೆ, ಐಶ್ವರ್ಯವನ್ನು ಕೊಡ್ತಾಳೆ, ನಾನು ನಿನ್ನ ಜೊತೆ ಇರ್ತೀನಿ ಈ ರೂಪದಲ್ಲಿ ಅಂತ ಹೇಳ್ತಾಳೆ. ಅಲ್ಲಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲವೂ ಅನುಕೂಲ ಆಗ್ತಾ ಹೋಗುತ್ತೆ. ಎಂಥದೇ ಸಮಸ್ಯೆಗಳಿರ್ಬೋದು, ನಿಮ್ಗೆ ಯಾರೋ ನಾಳೆ ದಿವಸ ಕೊಲ್ತೀನಿ ಅಂತ ಬಂದರೂ ಕೂಡ ಈ ಯಕ್ಷಿಣಿ ಅವ್ರನ್ನ ಭಯ ಬೀಳಿಸಿ ಕಳಿಸ್ಬಿಡ್ತಾಳೆ. ಇನ್ನು ನಿಮ್ಮ ತಂಟೆಗೆ ಅವ್ರು ಬರಬಾರ್ದು, ಹಂಗೆ ಮಾಡಿಬಿಡ್ತಾಳೆ. ಯಾರಾದರೂ ನಿಮ್ಗೇನಾದ್ರು ವಾಮಾಚಾರ ಮಾಡಿ ಬಹಳ ತೊಂದರೆ ಅನುಭವಿಸ್ತಾ ಇದ್ದರೆ ಈ ಚರಯಕ್ಷಿಣಿಯ ಸಿದ್ಧಿಯನ್ನು ಒಂದ್ಸಲ ಮಾಡ್ಕೊಂಡ್ಬಿಟ್ರೆ ಅದನ್ನು ಹಾಗೆ ಅವರು ರಿವರ್ಸ್ ಮಾಡಿ ಅದು ಎಲ್ಲಿಂದ ತೊಗೊಂಬಂದಿದ್ದೋ ಅಲ್ಲಿಗೆ ತೊಗೊಂಡೋಗಿ ಅಲ್ಲಿಗೆ ಕೊಟ್ಟು ಅವ್ರಿಗೆ ಹಾಗೆ ಅದೇ ರೀತಿಯಲ್ಲಿ ತೊಂದರೆಯನ್ನು ಕೊಡ್ತಾಳೆ. ಅಂಥ ಅದ್ಭುತವಾಗಿರ್ತಕ್ಕಂಥ ದೇವಿ ಚರಯಕ್ಷಿಣಿ. ಈ ಚರಯಕ್ಷಿಣಿಯ ಸಿದ್ಧಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಚರಯಕ್ಷಿಣಿಯ ಒಂದು ಸಿದ್ಧಿಯನ್ನು ನಾನು ಪ್ರತಿಯೊಬ್ಬರಿಗೂ ಕೂಡ ಕೊಡಬೇಕು ಅಂತೇಳಿ ಆ ದೇವಿಯ ಒಂದು ಕೃಪೆ ಆಗಿರೋದ್ರಿಂದ ನೀವೇನಾದರೂ ಈ ಒಂದು ಸಿದ್ಧಿಯನ್ನು ಪಡ್ಕೋಬೇಕು ಅಂತಿದ್ರೆ ಕೂಡಲೇ ಸಂಪರ್ಕ ಮಾಡ್ಕೊಂಡು ಬನ್ನಿ, ಆ ಸಿದ್ಧಿಯನ್ನು ಪಡ್ಕೊಳ್ಳಿ. ಯಾವ ದಿನದಲ್ಲಿ ಯಾವ ರೀತಿಯಲ್ಲಿ ಹೆಂಗೆ ಮತ್ತು ಏನು ಫಲ ಎಲ್ಲವನ್ನೂ ಕೂಡ ನಾನು ವಿವರವಾಗಿ ನಿಮಗೆ ತಿಳಿಸ್ತೀನಿ. ಸಿದ್ಧಿಯನ್ನು ಮಾಡ್ಕೊಳ್ಳಿರಂತೆ ಸಂಪರ್ಕ ಮಾಡಿ ನಿಮ್ಮ ಜೀವನದಲ್ಲಿ ಅನುಕೂಲವನ್ನು ಪಡ್ಕೊಳ್ಳಿ. ನಮಸ್ಕಾರ.